ಪ್ರೆಸ್ ಮೀಟ್ ಕರೆದಿಕ್ಕಂಥ ಒಂದು ವಿಚಾರ ಏನಂತಂದರೆ, ನಮ್ಮ ಶ್ರೀರಾಮುಲು ಸರ್ ಬಗ್ಗೆ ನಮ್ಮ ಜನಾರ್ದನ್ ರೆಡ್ಡಿ ಅವರು ಅವಹೇಳನಾಗಿ ಮಾತಾಡಿದ್ದಾರೆ. ನಮಗೆ ಇವತ್ತು ಅದು ನೋವು ತಂದಿದೆ. ನಮ್ಮ ಶ್ರೀರಾಮುಲು ಸಾಹೇಬರು ಅವ್ರಿಗೋಸ್ಕರ ಎಷ್ಟೊಂದು ಕೆಲಸ ಮಾಡಿದ್ದಾರೆ. ಅವ್ರ ಹಿಂದೆ ಇದ್ದು ಅವ್ರಿಗೆ ಪ್ರತಿ ಒಂದು ಇದರಲ್ಲೂ ಇವತ್ತು ಅವ್ರಿಗೆ ಬೆನ್ನೆಲುಬಾಗಿ ನಿಲ್ತಿದ್ರು. ಅಂಥವ್ರ ಬಗ್ಗೆ ಇವತ್ತು ಅವರು ಅಣ್ಣ ತಮ್ಮಂದರ ರೀತಿ, ಇಡೀ ಕರ್ನಾಟಕ ರಾಜ್ಯದಲ್ಲಿ ಅಣ್ಣ ತಮ್ಮಂದರ ರೀತಿನೇ ಅವರು ಇಬ್ಬರನ್ನು ನೋಡ್ತಾ ಇದ್ರು. ಸಹ ಅವರ ಅಣ್ಣ ತಮ್ಮಂದ್ರನ್ನ ಯಾರನ್ನೂ ಹೋಲಿಸ್ತಾ ಇರಲಿಲ್ಲ. ಹಾಗಾಗಿ ನಮ್ಮ ಶ್ರೀರಾಮುಲು ಸಾರ್ನ ಜನಾರ್ದನ್ ರೆಡ್ಡಿ ಅವರ ತಮ್ಮನ್ ಥರ ನೋಡ್ಕೊತಾ ಇದ್ರು. ಅವ್ರ ಬಗ್ಗೆ ಇವತ್ತು ಮಾತಾಡಿರೋದು ನಮಗೆ ನೋವು ತಂದಿದೆ. ನಮ್ಮ ವಾಲ್ಮೀಕಿ ಸಮಾಜದಲ್ಲಿ ನಮಗೆ ಎಲ್ಲರಿಗೂ, ಪ್ರತಿಯೊಬ್ಬರಿಗೂ ಇವತ್ತು ನೋವು ತಂದಿದೆ. ಹಾಗಾಗಿ ನಾವು ಇವತ್ತು ನಮ್ಮ ಜನಾರ್ದನ್ ರೆಡ್ಡಿ ಅವ್ರಿಗೆ ನಾವೊಂದು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ದಯವಿಟ್ಟು ನಿಮ್ಮ ಹಿನ್ನೆಲೆ ಏನು ಅಂತ ಹೇಳ್ಬಿಟ್ಟು ನೀವು ತಿಳ್ಕೋಬೇಕು. ಅವ್ರ ಹಿನ್ನೆಲೆ, ಅವರು ಚಾಕೋಗ್ಲು ಇಟ್ಕೊಂಡಿದ್ರು, ಮಚ್ಚಿಡ್ದಿದ್ರು ಅನ್ನೋದು ತಿಳಿಸೋದು ನಿಮಗೆ ಇದು ಸರಿ ಇಲ್ಲ. ನಮ್ಮ ಸಮುದಾಯಕ್ಕೆ ಇವತ್ತು ನೋವಾಗಿದೆ. ಹಾಗಾಗಿ ನಿಮಗೆ ಇವತ್ತು ನಾವೊಂದು ಇದನ್ನ ನಾವು ಕೊಡ್ತಾ ಇದ್ದೀವಿ. ನಮ್ಮ ಶ್ರೀರಾಮುಲು ಸಾಹೇಬ್ರು ಇದ್ದಿದ್ದಕ್ಕೆ ನೀವು ಸ್ಥಳೀಯವಾಗಿ ಬಳ್ಳಾರಿಯಲ್ಲಿ ನಮ್ಮ ಜನಾಂಗ ಅಲ್ಲಿ ಇವತ್ತು 75% ನಮ್ಮ ಜನಾಂಗ ಇದೆ. ನೀವು ಯಾವುದೇ ಒಂದು ಮಟ್ಟಕ್ಕೆ ಬರಬೇಕಾದ್ರೂ ನಮ್ಮ ಜನಾಂಗದಿಂದ ನೀವು ಇವತ್ತು ಬಂದಿದ್ದೀರಾ. ಹಾಗೆ ನಿಮಗೆ ದಯವಿಟ್ಟು ಜನಾರ್ದನ್ ರೆಡ್ಡಿ ಸರ್ ಅವರೇ, ನಿಮ್ಗೊಂದು ಮಾತು ನಾವು ತಿಳಿಸ್ತಾ ಇದ್ದೀವಿ. ನಿಮಗೆ ಅವರು ಬೆನ್ನೆಲುಬಾಗಿ ನಿಲ್ತು ನೀವು ಗಡಿಪಾರಾಗಿ ಅವತ್ತು ಬೆಂಗಳೂರಲ್ಲಿದ್ರಿ. ಅವರು ನಿಮ್ಮನ್ನ ಯಾವ್ಯಾವ ದೇವಸ್ಥಾನಕ್ಕೆ ಕರ್ಕೊಂಡೋಗಿ ನಿಮಗೆ ಒಂದು ಪೂಜೆ ಪುನಸ್ಕಾರ ಮಾಡಿ ನಿಮ್ಮನ್ನ ಇವತ್ತು ಬಳ್ಳಾರಿಗೆ ನಿಮಗೆ ತಿಳಿಸ್ಬೇಕು ಅಂತ ಹೇಳ್ಬಿಟ್ಟು ಎಷ್ಟೋ ದೇವರ ಹತ್ರ ಅವರು ಬೇಡ್ಕೊಂಡಿದ್ದಾರೆ. ಅದು ಸ್ಥಳೀಯವಾಗಿ ನಮಗೂ ಸಹ ಅದು ಗೊತ್ತು. ಹಾಗಾಗಿ ನಾವು ಇವತ್ತು ಖುದ್ದಾಗಿ ಹೇಳ್ತಾ ಇದ್ದೀವಿ, ನಿಮಗೋಸ್ಕರ ಅವರು ಎಷ್ಟೋ ಶ್ರಮ ಪಟ್ಟಿದ್ದಾರೆ. ಅವರು ಎಷ್ಟೋ ಕಡೆ ಹೋಗ್ಬಿಟ್ಟು ನಿಮಗೋಸ್ಕರ ಶ್ರಮಿಸಿದ್ದಾರೆ. ಅದು ಸಹ ನಿಮಗೆ ಇವತ್ತು ಕೃತಜ್ಞತೆಗಳು ಇಲ್ಲ. ಹಾಗಾಗಿ ನಿಮಗೆ ದಯವಿಟ್ಟು ನಾವು ಹೇಳ್ತಾ ಇದ್ದೀವಿ, ನಮ್ಮ ಸಮುದಾಯ ಇವತ್ತು ಬಳ್ಳಾರಿಯಲ್ಲಿ ಜಾಸ್ತಿ ಇದೆ. ನಾವು ಇವತ್ತು ಈ ಗಡಿಭಾಗದ ಮುಳುಬಾಗಿಲಿನ ಗಡಿಭಾಗದಲ್ಲಿ ನಾವು ಇವತ್ತು ದಂಗೆ ಎದ್ದಿದ್ದೀವಿ. ನಾವು ಇನ್ನು ಮುಂದಿನ ದಿನಗಳಲ್ಲಿ ನಮ್ಮ ಶ್ರೀರಾಮುಲು ಸರ್ ಅವ್ರಿಗೆ ಏನಾದರೂ ಈ ರೀತಿ ಕುಂತೆ ಬಂದರೆ ಇಡೀ ರಾಜ್ಯಾದ್ಯಂತ ನಾವು ಇವತ್ತು ಒಂದು ಪ್ರತಿಭಟನೆಯನ್ನು ಸಹ ನಾವು ಮಾಡೋದಕ್ಕೆ ನಾವು ಪ್ರತಿ ಒಂದು ಕಡೆನೂ ನಾವು ಮಾತಾಡ್ಕೊತಾ ಇದ್ದೀವಿ. ಅವ್ರಿಗೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ಅವ್ರಿಗೆ ಎಲ್ಲರ ಜನಬೆಂಬಲ ಅವ್ರಿಗೆ, ಪ್ರತಿಯೊಬ್ಬರಲ್ಲೂ ಅವ್ರಿಗೆ ಅವ್ರದೇ ಆದಂಥ ಒಂದು ಇದಿದೆ. ದಯವಿಟ್ಟು ನೀವು ಅವರನ್ನ ಇಷ್ಟು ಕೀಳ್ಮಟ್ಟದಲ್ಲಿ ನೋಡೋದು ಸರಿಯಲ್ಲ ಅಂತ ಹೇಳ್ಬಿಟ್ಟು ನಾವು ದಯವಿಟ್ಟು ನಿಮಗೆ ತಿಳಿಸ್ತಾ ಇದ್ದೀವಿ ಸರ್. ನಾವು ನಿಮ್ಮ ಥರ ನಾವು ಅವನು ಇವನು ಅಂತ ಹೇಳ್ಬಿಟ್ಟು ನಾವು ಏಕವಚನವಾಗಿ ನಾವು ಮಾತಾಡೋರಲ್ಲ. ನಮಗೆ ಆದಂಥ ನಮ್ಮ ಸಮುದಾಯದ ಆದಂಥ ಜನಗಳಿಗೆ ಒಂದು ಇದಿದೆ. ನಾವು ಆ ರೀತಿ ನಾವು ಮಾತಾಡಕ್ ಹೋಗಲ್ಲ. ಅವ್ರನ್ನ ಇವತ್ತು ಇಡೀ ಕರ್ನಾಟಕ ರಾಜ್ಯ ಪ್ರತಿ ಒಂದು ಸಮುದಾಯನೂ ಸಮೇತ ಅವ್ರನ್ನ ಇವತ್ತು ಗೌರವಿಸುತ್ತೆ. ಅವ್ರಿಗೆ ಆದಂಥ ಒಂದು ಗೌರವ ಇದೆ. ಹಾಗಾಗಿ ನಾವು ಇವತ್ತು ನಿಮಗೆ ತಿಳಿಸೋದೇನೆಂದರೆ, ಅವ್ರನ್ನ ನೀವು ಕಡೆಗಣಿಸ್ಬಾರ್ದು, ಆ ರೀತಿ ಮಾಡಬಾರ್ದು. ನಮ್ಮ ಸಮುದಾಯ ಬಳ್ಳಾರಿಯಲ್ಲಿ, ಇಡೀ ನಿಮ್ಮ ಬಳ್ಳಾರಿ ಜಿಲ್ಲೆಯಲ್ಲಿ ಪ್ರತಿಯೊಂದು ಕಡೆನೂ ನಮ್ಮ ತಾಲೂಕು ತಾಲೂಕುಗಳಲ್ಲೂ ಅವ್ರದ್ದೇ ಆದಂಥ ಒಂದು ಬೆಂಬಲ ಇದೆ. ನಾಳೆ ದಿವಸ ನಿಮಗೆ ಭಾರಿ ಇದಾಗ್ಬೋದು.